ಚರ್ಚೆ ಆದಾಗಲೂ ಕೂಡ ಸುಮ್ಮನೆ ವ್ಯರ್ಥ ಆಗುತ್ತೆ ಚರ್ಚೆ ಆಗಲ್ಲ ಅಂತ ಬಹುಶಃ ನಿಮ್ಮ ಅವಧಿಯಲ್ಲಿ ಒಂದು ಇತಿಹಾಸ ರಚನೆ ಮಾಡಬೇಕು ಅಂತ ರೆಡಿಯಾಗಿ ಬಂದಿದ್ರೋ ಏನೋ ಇವತ್ತು ಶಾಸಕರು ಬೈಕೊಂಡಿರ್ಬೋದು ಅಂತಿಮವಾಗಿ ಒಳ್ಳೆ ಚರ್ಚೆ ಆಗಿದೆ ಅಹ್ ಈ ಒಂದು ಕಲಾಪ ಎಷ್ಟು ಸುದೀರ್ಘವಾಗಿ ತಾವು ತೆಗೆದುಕೊಳ್ಳೋದು ಪ್ರಮುಖ ಕಾರಣ ಏನಾಗಿದೆ ಬಹುಶಃ ಯಾವ್ದಲ್ಲ ನಮ್ಮ ಅಜೆಂಡಾ ಇವತ್ತು ಇತ್ತ ಬಿಸ್ನೆಸ್ ಇದರಲ್ಲಿ ಅದನ್ನ ಪೂರ್ತಿಗೊಳಿಸಬೇಕೆಂಬ ಇಚ್ಛೆ ನನಗೆ ಇತ್ತು ಇದಕ್ಕೆ ನಾನು ಚರ್ಚೆ ಮಾಡಿದೆ ನಮ್ಗೆ ಆಡಳಿತ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿಪಕ್ಷ ನಾಯಕರು ಅವ್ರೆಲ್ಲ ಸದಸ್ಯ ಕೊಡೋದಕ್ಕೆ ಸಹಕಾರ ಕೊಟ್ಟರು ಯಾಕಂತ ಹೇಳಿದ್ರೆ ಬೆಳಿಗ್ಗೆ ಉತ್ತರ ಚರ್ಚೆ ತದನಂತರ ದೀರ್ಘಕಾಲ ಅರ್ಧ ಗಂಟೆ ಚರ್ಚೆ ಪ್ರಮುಖ ವಿಚಾರಗಳು ಕ್ವಶನ್ ಅವರ್ ಮತ್ತು ಅರವತ್ತು ಇವತ್ತು ಗಮನ ಸೆಳೆಯುವ ಸೂಚನೆ ಯಾಕೆ ನಿನ್ನೆ ಕೂಡ ತಕ್ಕೊಳ್ಲಿಕ್ಕೆ ಆಗಲಿಲ್ಲ ಇದನ್ನು ಅಂತ ಹೇಳಿದಾಗ ಎಲ್ಲ ಸದಸ್ಯರು ಕೊಡೋದಕ್ಕೆ ಬದ್ಧರಾಗಿದ್ದರು ನಮ್ಮ ಪ್ರತಿಪಕ್ಷದವರಿಗೆ ಅವರ ಪಕ್ಷದ ಮೀಟಿಂಗ್ ಇದ್ದ ಕಾರಣ ಆಗದ ಸದಸ್ಯರು ಮೊದಲನ ಎಲ್ಲ ಅವರಿಗೆ ಅದನ್ನು ಅವಕಾಶ ಮಾಡಿ ಕೊಟ್ಟರು ಪರ ಪರೋಕ್ಷ ಒಬ್ಬರಿಗೊಬ್ರು ಸಹಕಾರ ಕೊಟ್ಟಿದ್ದಾರೆ ಆಯ್ತು ಅವ್ರು ಫಸ್ಟ್ ಮಾತಾಡಿ ಹೋಗಲಿ ಅಂತ ಹೇಳಿ ಎಲ್ಲ ಇವರು ಕಾದು ಎರಡೂವರೆ ಗಂಟೆಗೆ ಅವರಿಗೆ ಪ್ರತಿಪಕ್ಷದವರಿಗೆ ಅವಕಾಶ ಮಾಡಿಕೊಟ್ಟು ಅವರು ಕೂಡ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟರೆ ತದನಂತರ ನಮ್ಮ ಆಡಳಿತ ಪಕ್ಷದ ಸದಸ್ಯರು ಜನತಾದಳ ಸದಸ್ಯರು ಮಾತಾಡಿದರು ಬಹುಶಃ ಇದು ಸಾರ್ವಜನಿಕರಿಗೆ ದೊಡ್ಡ ಮಟ್ಟ ಸಂದೇಶ ಜನಪ್ರತಿನಿಧಿಗಳು ಜನರ ಆಯ್ಕೆಯಾಗಿ ಬಂದವರು ಅವರ ಕ್ಷೇತ್ರದ ಬಗ್ಗೆ ಮತ್ತು ರಾಜ್ಯದ ಅಭಿವೃದ್ಧಿ ಬಗ್ಗೆ ಯಾವಾಗಲೂ ಚಿಂತಿತರಾಗಿದ್ದಾರೆ ಒಂದೊಂದು ಗಂಟೆ ಎರಡೆರಡು ಗಂಟೆ ಕಾದದ್ಯಾಕೆ ಬರೆಯವರ ಕ್ಷೇತ್ರದ ಬಗ್ಗೆ ಮತ್ತು ಜನರ ಕಾಳಜಿ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಮತ್ತು ಸರ್ಕಾರದ ಗಮನ ಸೆಳೆಯೋದು ಏನಾದರೂ ಅವರಿಗೆ ಆ ಜನರ ಸಮಸ್ಯೆ ಬಗೆಹರಿತದಂತೇಳಿ ಬಹು ಬಹುಶಃ ಇವತ್ತು ಜನರಿಗೆ ಕೂಡ ಅರ್ಥ ಆಗ್ತದೆ ಜನಪ್ರತಿನಿಧಿಗಳು ಅವರ ಬದ್ಧತೆಯನ್ನು ಖಂಡಿತವಾಗಿಯೂ ಸಮಯ ಬಂದಾಗ ತೋರಿಸ್ತಾರೆ ಕೆಲಸ ಮಾಡ್ತಾರೆ ಅಂತೇಳಿ ಬಹುಶಃ ನನ್ನೆಲ್ಲರಿಗೂ ಕೂಡ ನಮ್ಮ ಆಡಳಿತ ಪಕ್ಷದ ಮಂತ್ರಿಗಳಿಗೆ ಅದೇ ರೀತಿ ಸದಸ್ಯರಿಗೆ ಪ್ರತಿಪಕ್ಷ ಸದಸ್ಯರಿಗೆ ಅಧಿಕಾರಿ ವರ್ಗದ ಮಾಧ್ಯಮದಲ್ಲಿ ಕೂಡ ನಮ್ಮ ಸ್ಪೀಕರ್ ಕೂಡ ನಾವು ಇನ್ನೊಂದು ಹಿಂದೆ ಭೋಪಾಯ್ ಇದ್ದಂತ ಮುಕ್ಕಾಲ್ ತನಕ ಚರ್ಚೆ ಆಗಿತ್ತು ನಿಮ್ಗೂ ನೆನಪಿರಬಹುದು ಸಂದರ್ಭದಲ್ಲಿ ಈವನ್ ಚರ್ಚೆ ಮೂಲಕ ಅಂದ್ರೆ ಸಾಮಾನ್ಯವಾಗಿ ಏನಾಗುತ್ತೆ ನಾಳೆ ಇಟ್ಕೊಳ್ಳೋಣ ಅಥವಾ ನಾಳೆ ಚರ್ಚೆ ಮಾಡೋಣ ಅನ್ನುವಂತ ಇರುತ್ತೆ ಒಂದ್ ಕಡೆ ಈಗಾಗಲೇ ಎಸ್ ಎಂ ಕೃಷ್ಣ ಸೇರಿದಂತೆ ಬೇರೆ ಬೇರೆ ಕಾರಣಗಳಿಗೋಸ್ಕರ ಅಧಿವೇಶನ ಸ್ವಲ್ಪ ಆಗಿದೆ ಅಥವಾ ಕಾಲ ಸ್ವಲ್ಪ ನಮ್ಗೆ ನಷ್ಟ ಆಗಿದೆ ನೀವು ಈ ಚರ್ಚೆ ತೆಗೆದುಕೊಳ್ಳೋದಿಕ್ ಪ್ರಮುಖ ಕಾರಣ ಎಲ್ಲಾ ವಿಚಾರಗಳು ಕವರ್ ಆಗ್ಬೇಕು ಅನ್ನೋ ಇನ್ನು ಪೆಂಡಿಂಗ್ ಇದೆಯಾ ಇಷ್ಟೆಲ್ಲ ಆದ್ಮೇಲೆ ಇಲ್ಲ ಎಲ್ಲಾ ವಿಚಾರಗಳು ಕವರ್ ಆಗ್ಬೇಕು ಒಂದು ಮತ್ತು ಶಾಸಕರಿಗೆ ಕೂಡ ಒಂದು ಉತ್ಸಾಹ ಬರಬೇಕು ನೋಡಿ ಅವ್ರು ಬೆಳಿಗ್ಗೆ ಬರ್ತಾರೆ ಅವ್ರಿಗೆ ಗಮನ ಸೆಲೆ ಸೂಚನೆ ಸಿಕ್ಕುದಿಲ್ಲ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಸಿಕ್ಕುದಿಲ್ಲ ಅಂತ ಹೇಳಿದ್ರೆ ನಾ ಅಲ್ಲಿ ಮತ್ತೆ ನಾಳೆ ಯಾರು ಕೂಡ ಬರ್ಲಿಕ್ಕೆ ಅವ್ರಿಗೆ ಆಸಕ್ತಿ ಇರುವುದಿಲ್ಲ ನಾವು ಸುಮ್ಮನೆ ಸದನಕ್ಕೆ ಯಾಕೆ ಹೋಗಬೇಕು ನಾವು ಸುಮ್ಮನೆ ಬೆಳಿಗ್ಗೆ ಸನಿತನಿಗೆ ಇರಬೇಕು ಮತ್ತೆ ನಮ್ಗೆ ಯಾವುದೇ ಗಮನ ಸೂಚನೆ ಎಲ್ಲ ಮುಂತಕ್ಕೆ ಆಗ್ತಾರೆ ಹೋಗ್ತಾರೆ ಎಂಬ ಆ ಭಾವನೆ ಬಂದ್ರೆ ಕಡಿಮೆ ಆಗ್ತದೆ ಬಹುಶಃ ನಾವು ಹೋದ್ರೆ ನಮ್ಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇದೆ ನಮ್ಮ ಗಮನ ಸೆಳೆದು ಸೂಚನೆ ತಗೊಳ್ಳಿ ಅವಕಾಶ ಕೊಡ್ತಾರೆ ನಮ್ಮ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ ಬಂದಾಗ ಹೆಚ್ಚಿನ ಹೆಚ್ಚಿನ ಜನ ಜನಪ್ರತಿನಿಧಿಗಳು ಮತ್ತು ಶಾಸಕರು ಅದು ಭಾಗವಹಿಸ್ತಾರೆ ಭಾಗವಹಿಸುತ್ತಾರೆ ಉತ್ಸವ ತೋರಿಸ್ತಾರೆ ಭಾಗಿಯಾಗಿದ್ದಾರೆ ಇವತ್ತಿನ ಚರ್ಚೆಯಲ್ಲಿ ಯಾಕಂದ್ರೆ ಸುದೀರ್ಘವಾದಂತಹ ಕಾಲಿಂಗ್ ಅಟೆಂಟ್ ಸುಮಾರು ಅರವತ್ತೇನೋ ಇತ್ತು ಕಾಲಿಂಗ್ ಅಟೆಂಶನ್ಸ್ ಅದ್ರ ಜೊತೆಗೆ ಇನ್ನಿತರ ಕಲಾಪಗಳಲ್ಲಿ ಸದಸ್ಯರು ಭಾಗಿದ್ದಾರೆ ಒಟ್ಟಾರೆ ಇವತ್ತು ಒಂದ್ ದಿನದಲ್ಲಿ ಎಷ್ಟು ಜನ ಎಷ್ಟು ಶಾಸಕರು ಮಾತನಾಡಿದ್ದಾರೆ ಅಂದಾಜು ಸುಮಾರು ನೂರು ಜನ ಶಾಸಕರು ಇವತ್ತು ಬೇರೆ ಬೇರೆ ಕಾಲಿಂಗ್ ಅರವತ್ತು ಪ್ರಶ್ನೋತ್ತರ ಹದಿನೈದು ಇದ್ರು ಕೂಡ ಇಪ್ಪತ್ತು ಇಪ್ಪತ್ತು ಜನ ಮಾತಾಡಿದ್ದಾರೆ ಐದರಲ್ಲಿ ಈ ಚರ್ಚಾಗೋ ಮುಖ ಪ್ರಮುಖ ಲೀಡರ್ಗಳು ಬಹುಶಃ ಇವತ್ತು ಚರ್ಚೆ ಆಯ್ತು ಎರಡು ಮೂರು ಅರ್ಧ ಅರ್ಧ ಗಂಟೆ ಚರ್ಚೆಗಳು ವಿಧೇಯಕ ಮಂಡನೆಯಲ್ಲಿ ಚರ್ಚೆ ಹನ್ನೊಂದು ಬಿಲ್ಗಳು ಇವತ್ತು ಪ್ರೆಸೆಂಟ್ ಆಯ್ತು ಐದರಲ್ಲಿ ಮಂಡನೆಯಾಗಿ ಪರವಚನಾಗಿ ಅನುಮೋದನೆ ಆಯಿತು ಕೆಲವು ಬಿಲ್ ಚರ್ಚೆ ಆಯಿತು ಅದಕ್ಕ ನಾ ಕೂಡ ಮೊಟ್ಟ ಕಳಿಸಿ ಎಲ್ಲ ಅವಕಾಶ ಕೊಟ್ಟು ಒಂದು ಅತ್ಯುತ್ತಮ ಒಂದು ಸಂಸದೀಯ ಮತ್ತು ಪ್ರಜಾ ವ್ಯವಸ್ಥೆಯಲ್ಲಿ ಯಾವ ರೀತಿ ಒಂದು ಅಧಿವೇಶನ ಅಂತ ಹೇಳಿ ನಾವೇನೋ ಇತಿಹಾಸ ನೆನಪಿಟ್ಕೊಳ್ಬೇಕಾದ್ರೆ ಬೆಳಿಗ್ಗೆಯಿಂದ ಸಂಜೆ ತನಕ ಎಲ್ಲ ಕಾರ್ಯಕಲಾಪಗಳು ಮತ್ತು ಎಲ್ಲ ಅಜೆಂಡಾಗಳು ಮತ್ತು ಎಲ್ಲ ಆ ಒಂದು ಸಮಯ ಅವಕಾಶ ಸೇರಿಕೊಂಡು ಅದು ಬಹುಶಃ ಇವತ್ತಿನ ಒಂದು ಅಧಿವೇಶನ ಸ್ಪಷ್ಟವಾದ ನಿರ್ಧರಿಸಲಿಕ್ಕೆ ಸರ್ ದಾಖಲೆ ಇಲ್ಲ ನಾವಿದು ಅಂತ ಇದಂತೆಲ್ಲ ಇದು ನಾವು ಬದ್ಧತೆಯಿಂದ ಪ್ರಾಮಾಣಿಕ ಕೆಲಸ ಮಾಡಿಕೊಂಡು ಹೋಗಿದ್ದೇವೆ ದೇವರ ತಗ್ನದ ಒಂದು ಗಡಿಗೆ ಮುಟ್ಟಿಸಿದ್ದಾರೆ ಜನರ ಆಶೀರ್ವಾದ ಇರ್ತದೆ ಅಂತ ನಾವು